ಸಾಯಿರಾಮ್. ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಶ್ರೀ ಸಾಯಿನಾಥ ಜ್ಞಾನ ಮಂದಿರ, ಭಟ್ರೇನಹಳ್ಳಿ, ಮಳ್ಳೂರಿನ ಹತ್ತಿರ ಶ್ರೀ ಸಾಯಿನಾಥ ಜ್ಞಾನ ಮಂದಿರ ಬಾಬಾ ದೇವಸ್ಥಾನ. ಈ ಬಾಬಾ ದೇವಸ್ಥಾನದಲ್ಲಿ ಹತ್ತು ದಿನಗಳು ನವರಾತ್ರಿ ಮಹೋತ್ಸವವನ್ನ ವಿಶೇಷವಾಗಿ ಹಮ್ಮಿಕೊಂಡಿದ್ದೇವೆ. ಈ ನವರಾತ್ರಿ ಕಾರ್ಯಕ್ರಮ ಇಂದಿಗೆ ನಾಲ್ಕನೇ ದಿನ. ಕೂಷ್ಮಾಂಡ ದೇವಿಗೆ ಈ ದಿನ ಪೂಜೆ ನಡೀತಾ ಇದೆ. ಪ್ರತಿದಿನ ಒಂದೊಂದು ದೇವರಿಗೆ ಪೂಜೆ, ಹೋಮಗಳು, ಮತ್ತೆ ಲಕ್ಷ್ಮೀನಾರಾಯಣ ಹೋಮ ಮತ್ತು ಲಲಿತ ಸಹಸ್ರ ನಾಮ ಹೋಮ ನಾಳೆ ಇದೆ. ಶ್ರೀಮಾತಾ ಅಪ್ಪಾಜಿರವರು ಹತ್ತು ದಿನಗಳ ಕಾಲ ಇಲ್ಲೇ ಇದ್ದು ಬೆಳಿಗ್ಗೆ ಐದೂವರೆಯಿಂದ ಹಿಡಿದು ರಾತ್ರಿ ಒಂಬತ್ತು ಗಂಟೆ ತನಕ ಪೂಜೆಗಳು ಮಾಡ್ತಾ ಇದ್ದಾರೆ. ಶ್ರೀಚಕ್ರಕ್ಕೆ ಅಭಿಷೇಕ ಮತ್ತೆ ಶ್ರೀಚಕ್ರಕ್ಕೆ ಅರ್ಚನೆ ತುಂಬಾ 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 ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಹಾಗೆ ಹೋಮಗಳು, ಪ್ರವಚನ, ಮತ್ತೆ ಪ್ರತಿ ಒಬ್ಬರಿಗೂ ಪ್ರತಿ ಭಕ್ತರಿಗೂ ಆಶೀರ್ವಾದ, ಪಾದದ ನಮಸ್ಕಾರ, ಆ ಹೀಗೆ ಹಲವಾರು ಪೂಜೆಗಳು ಮಾಡ್ತಾ ಇದ್ದಾರೆ. ಎಷ್ಟು ಕಷ್ಟಪಟ್ಟು ಅಪ್ಪಾಜಿ ಮಾಡ್ತಾ ಇದ್ದಾರೆ ಅಂದ್ರೆ, ನಾವು ತಿಳ್ಕೊಂಡಿರೋ ಒಂದೇ, ಶ್ರೀಮಾತಾ ಅಪ್ಪಾಜಿರವರು ದೈವ ಸ್ವರೂಪ, ಆ ದೇವಿಯ ಆರಾಧಕರು, ಆ ನಾರಾಯಣಮೂರ್ತಿ ಹುಟ್ಟಿ ಬಂದಿದ್ದಾರೆ ಅಂತ ನಾವು ತಿಳ್ಕೊಂಡಿರೋದು. ಆ ನಾರಾಯಣಮೂರ್ತಿ ಅವತಾರನೇ ಆಡ್ತಾರೆ. ಅವ್ರನ್ನ ನೋಡ್ತಾ ಇದ್ರೆ ನಮ್ ಕಣ್ಣಿಗೆ ಅದೇ ತರ ಕಾಣ್ತಾ ಇರ್ತಾರೆ ಅವರು. ನಾರಾಯಣಮೂರ್ತಿನೇ ಇಳಿದು ಬಂದಿದ್ದಾರೆ ಅನ್ನೋ ತರ ಆ ಕಾಣ್ತಾರೆ ಅವರು. ಸೊ ಹಾಗೆ ಒಂದೊಂದು ಟೈಮ್ ಹಾಗೆ ಕಾಣ್ತಾರೆ ನಮಗೆ. ನಾವು ಏನಂದ್ರೆ ಸದಾ ಕಾಣಕ್ಕೆ ಆ ಮನುಷ್ಯರು, ನಾವು ಮನುಷ್ಯರೇ ಅಲ್ವಾ, ಹಾಗೆ ಅವರು ಆತರ ಕಾಣ್ತಾರೆ. ಆ ಕಾಣ್ದಾಗ ನಮ್ಗೆ ಅಂತೂ ಆ ಭಗವಂತನ ಸಾಕ್ಷಾತ್ ಭಗವಂತ ವಿಷ್ಣು ಮಹಾ ವಿಷ್ಣು ಅಪ್ಪನ ನೋಡ್ತಾ ನೋಡ್ತಾ ಇದ್ದಾಗೆ ಕಾಣುತ್ತೆ. ಸೊ ಅಂತ ಪುಣ್ಯಾತ್ಮ ಶ್ರೀಮಾತಾ ಅಪ್ಪಾಜಿರವರು ತುಂಬಾ ವಿಶೇಷವಾಗಿ ಪೂಜೆಗಳು ಮಾಡ್ತಾ ಇದ್ದಾರೆ. ಅವರು ಈ ಒಂದು ದೇವಸ್ಥಾನ ನಂದು ನಂದು ಅಂತ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲಿ ಆರಾಧಿಸ್ತಾ ಇದ್ದಾರೆ. ಎಲ್ಲಾ ಭಕ್ತರನ್ನ ಆತರ ಉದ್ಧಾರ ಮಾಡಬೇಕು ಅಂತ ಇಲ್ಲಿ ಬಂದಿದ್ದಾರೆ. ಇಲ್ಲಿ ಸುತ್ತಮುತ್ತ ಪ್ರತಿಯೊಬ್ಬರಿಗೂ ಒಂದು ಗಾಳಿ, ಮಳೆ, ಬೆಳೆ ಪ್ರತಿಯೊಂದು ಆಗ್ಬೇಕು, ಜನ ಚೆನ್ನಾಗಿರ್ಬೇಕು, ಇಡೀ ನಮ್ಮ ದೇಶ ಎಲ್ಲ, ನಮ್ಮ ಇಡೀ ಭೂಮಂಡಲನೇ ಚೆನ್ನಾಗಿರ್ಬೇಕು, ಭಕ್ತರು ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಒಂದು ಆತಂಕ ಅವರಿಗೆ. ನನ್ನ ದೇಶ ಚೆನ್ನಾಗಿರ್ಬೇಕು, ನನ್ನ ದೇಶದ ಜನ ಚೆನ್ನಾಗಿರ್ಬೇಕು ಅಂತ ಅಷ್ಟು ಆತಂಕದಿಂದ ವಿಶೇಷವಾಗಿ ಪೂಜೆಗಳು ಮಾಡ್ತಾ ಇದ್ದಾರೆ. ಆ ಪುಣ್ಯಾತ್ಮನಿಗೆ ಶತಕೋಟಿ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀವಿ. ಹಾಗೆ ಬಾಬಾರವರು, ಇಲ್ಲಿ ಬಾಬಾರವರು ಪ್ರತಿ ಭಕ್ತರು ಬಂದು ಬಾಬಾರವರ ಆಶೀರ್ವಾದ ಸ್ವೀಕರಿಸ್ತಾ ಇದ್ದಾರೆ. ಬಾಬಾರವರು ಕೇಳಿದ್ದನ್ನ ತಕ್ಷಣ ಕೊಟ್ಟು ಕಳಿಸ್ತಾ ಇದ್ದಾರೆ. ಅದರಿಂದ ಆ ಬಾಬಾರವರಿಗೆ ದೇವರಲ್ವಾ, ಅವ್ರಿಗೆ ನಾವೆಲ್ಲಿ ಆ ಶತಕೋಟಿ ನಮಸ್ಕಾರಗಳಿಗೆ ಹೇಗೆ ತಿಳಿಸೋಕ್ ಸಾಧ್ಯ? ಆದ್ರೆ ಆ ಪುಣ್ಯಾತ್ಮನಿಗೆ, ಆ ಬಾಬಾರವರಿಗೆ ನಾವೆಲ್ಲರೂ ಚಿರಋಣಿಗಳಾಗಿರ್ಬೇಕು. ಮತ್ತೆ ವಿಜಯದಶಮಿ ತಾರೀಕು ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ವಿಜಯದಶಮಿ ದಿನ ನಾಡ ದೇವತೆ ಚಾಮುಂಡಿ ತಾಯಿಯ ಹೋಮ ಇರುತ್ತೆ ಬೆಳಿಗ್ಗೆ. ಅದಾದ ನಂತರ ಅಪ್ಪಾಜಿರವರ ಪೂಜೆಗಳು, ಆಶೀರ್ವಾದ ಎಲ್ಲ ಇರುತ್ತೆ. ಮತ್ತೆ ಎರಡು ಮೂವತ್ತಕ್ಕೆ ಸರಿಯಾಗಿ ಬಾಬಾರವರಿಗೆ ಅಭಿಷೇಕ, ಮುತ್ತಿನ ಅಭಿಷೇಕ ಇರುತ್ತೆ. ವೈಟ್ ಡ್ರೆಸ್, ಬಿಳಿ ಉಡುಪುಗಳನ್ನ ಹಾಕೊಂಡು ಬಂದಂತ ಪ್ರತಿ ಭಕ್ತರು ಬಾಬಾರವರನ್ನ ಮುಟ್ಟಿ ಬಾಬಾರವರಿಗೆ ಪಾದಕ್ಕೆ ಮುತ್ತಿನ ಅಭಿಷೇಕ ಮಾಡಿ ಅವರ ಆಶೀರ್ವಾದ ಸ್ವೀಕರಿಸಬಹುದು. ಅಪ್ಪಾಜಿರವರಿಗೂ ಸಹಿತ ಅವರ ಪಾದಗಳಿಗೆ ಮುತ್ತಿನ ಅಭಿಷೇಕ ಮಾಡಿ ಅವರ ಆಶೀರ್ವಾದವನ್ನು ತಗೋಬಹುದು. ಆದ್ದರಿಂದ ಪ್ರತಿ ಭಕ್ತರು ಬಂದು ಭಾಗ್ಯ ಭಾಗಿಯಾಗಿ ಇಂದಿನಿಂದ ಪ್ರತಿದಿನ ಬಂದು ಬಾಬಾರವರ ಆಶೀರ್ವಾದ, ಅಪ್ಪಾಜಿರವರ ಆಶೀರ್ವಾದ ಸ್ವೀಕರಿಸಿ. ಮತ್ತೆ ದಯವಿಟ್ಟು ಹನ್ನೆರಡನೇ ತಾರೀಕು ವೈಟ್ ಡ್ರೆಸ್ ಮಾತ್ರ ಹಾಕೊಂಡು ಬನ್ನಿ. ಅದಾದ ನಂತರ ದಯ ಗಂಡು ಮಕ್ಕಳು ಅಷ್ಟೇ ವೈಟ್ ಡ್ರೆಸ್ ಹಾಕೊಂಡ್ ಬರ್ಬೇಕು. ಪಂಚೆ ಕಟ್ಕೊಂಡು ಬಂದ್ರೆ ತುಂಬಾ ಒಳ್ಳೇದು. ವೈಟ್ ಡ್ರೆಸ್ ಇದ್ರೆ ಮಾತ್ರ ಗರ್ಭಗುಡಿ ಬಿಡ್ತೀವಿ, ಇಲ್ಲಾಂದ್ರೆ ಗರ್ಭಗುಡಿ ಒಳಗಡೆ ಬಿಡೋದಿಲ್ಲ. ಆದ್ದರಿಂದ ದ- ಪ್ರತಿ ಭಕ್ತರು ದಯವಿಟ್ಟು ಬನ್ನಿ ಹನ್ನೆರಡನೇ ತಾರೀಕು ತಪ್ಪದೆ ದೇವರ ಕೃಪೆಗೆ ಪಾತ್ರರಾಗಿ, ಎಲ್ಲಾರೂ ಒಳ್ಳೆಯವರಾಗಿ, ಎಲ್ಲಾರೂ ದೇವರ ಭಕ್ತರಾಗಿ ತುಂಬಾ ಚೆನ್ನಾಗಿರ್ತೀರಾ. ತಂದೆ ತಾಯಿಗಳನ್ನ ಪ್ರೀತಿಸಿ, ಹಿರಿಯರನ್ನ ಗೌರವಿಸಿ, ಭಗವಂತನನ್ನ ಪೂಜಿಸಿ. ಓಂ ಸಾಯಿರಾಮ್. ಓಂ ಶ್ರೀ ಜೈ ಶ್ರೀ ಮಾತಾ ಅಪ್ಪಾಜಿ.
ನಿಮ್ಮ ಹೆಸರು?
ನನ್ನ ಹೆಸರು ನಾರಾಯಣ ಸ್ವಾಮಿ. ನಾವು ಈ ದೇವಸ್ಥಾನದ ಸೇ- ಎಲ್ಲಾ ಸೇವಕರು ಸಾಯಿ ಕುಟುಂಬ ಸೇರಿ ನಾವು ಮಾಡ್ತಾ ಇದ್ದೀವಿ. ಓಂ ನಾರಾಯಣ, ಓಂ ಸಾಯಿರಾಮ್, ಓಂ ಸಾಯಿರಾಮ್.